ಜನಗಳಿಗೆ ಬೇಕಾಗಿರೋದು ಆರೋಗ್ಯ ಅಂತ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಸಲುವಾಗಿ
ಇಡೀ ನಮ್ಮ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತನ್ನೇ ಇವತ್ತು ನಮ್ಮ ದೇಶದತ್ತ ನೋಡುವಂಥ ಶ್ರೀ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ ಮಂದಿರದ.
ಅದಕ್ಕಾಗಿ ಇವತ್ತು ಡಾಕ್ಟರ್ ಮಠ ಅವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಏನೈತೆ,
ಈ ಆಸ್ಪತ್ರೆ ಮುಂದಿನ ದಿನದಲ್ಲಿ ಆ ರಾಮದೇವರ ಕೃಪೆಯಿಂದ, ಆಂಜನೇಯ ಸ್ವಾಮಿಯ ಕೃಪೆಯಿಂದ ಬಡ ರೋಗಿಗಳಿಗೆ ಯೋಗ್ಯ ಚಿಕಿತ್ಸೆಯನ್ನು ಕೊಡುವ ಮುಖಾಂತರವಾಗಿ
ಹಣವನ್ನು ಗಳಿಸಿದರೂ ಕೂಡ ಮನುಷ್ಯ ಎಷ್ಟೇ ಹಣದ ಹಿಂದೆ ಬೆನ್ನು ಹತ್ತಿದರೂ ಕೂಡ ಆರೋಗ್ಯವಂತನಾಗಿರ್ಲಿಲ್ಲ ಅಂದ್ರೆ ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗಿ
ರಾಮ ಮಂದಿರ ಉದ್ಘಾಟನಾ ಸಮಾರಂಭದ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆಯ ಪವಿತ್ರ ಸಂದರ್ಭದಲ್ಲಿ ಬಡ ರೋಗಿಗಳಿಗೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಬೇಕು ಅಂತಕ್ಕಂಥ ಚಿಂತನೆಯಿಂದ ಶ್ರೀ ಮಠ್ ಡಾಕ್ಟರ್ ಕುಟುಂಬದ ವತಿಯಿಂದ ಕೋಲಾರ ಪಟ್ಟಣದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಮಾಡ್ಲಿಕ್ಕೆ.
ಜನಗಳ ಆರೋಗ್ಯವನ್ನು ಕಾಪಾಡುವಂಥ ಈ ನಾಡಿನೊಳಗೆ ದೊಡ್ಡ ಆಸ್ಪತ್ರೆಯಾಗಿ ಜನಗಳ ಸೇವೆಯನ್ನು ಮಾಡುವಂಥ ಆಸ್ಪತ್ರೆಯಾಗಿ ನಾಡಿನೊಳಗೆ ಬೆಳಗಲಿ ಅಂತ ನಾನು ಆಶಿಸುತ್ತಾ ನನ್ನ
ಜನಗಳಿಗೆ ಬೇಕಾಗಿರುವುದು ಆರೋಗ್ಯ. ಮನುಷ್ಯ ಎಷ್ಟೇ ಹಣವನ್ನು ಗಳಿಸಿದರೂ ಕೂಡ ಆರೋಗ್ಯ ಬಹುಮುಖ್ಯ ಎಂದು ಡಾಕ್ಟರ್ ಪ್ರಭುಕುಮಾರ್ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹೇಳಿದರು. ವಿಜಯಪುರ ಜಿಲ್ಲೆಯ ಕೊಲ್ಹಾರ ಪಟ್ಟಣದಲ್ಲಿ ಡಾಕ್ಟರ್ ಮಠ್ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಮಾನಸಿಕ ಸಂತೋಷವೇ ಸುಖದ ಮೂಲವಾಗಿದ್ದು, ಮನುಷ್ಯ ಆರೋಗ್ಯದಿಂದ ಇದ್ದಾಗ ಮಾತ್ರ ಜಗತ್ತಿನ ಎಲ್ಲಾ ಸುಖಗಳನ್ನು ಅನುಭವಿಸಲು ಸಾಧ್ಯ. ಹೀಗಾಗಿ ಪಟ್ಟಣದ ಮಠ್ ಆಸ್ಪತ್ರೆಯು ಜನಗಳ ಆರೋಗ್ಯವನ್ನು ಕಾಪಾಡುವಂತೆ ದೊಡ್ಡ ಆಸ್ಪತ್ರೆಯಾಗಿ ಹೊರಹೊಮ್ಮಲಿ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಎಸ್ಕೆ ಬೆಳ್ಳುಬ್ಬಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಕಲ್ಲು ದೇಸಾಯಿ, ಕೋಲ್ಹಾರ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ಈರಣ್ಣ ಕುಮಾರ್ ಗೌರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ಡಾಕ್ಟರ್ RB Math ಮಾತನಾಡಿ, ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗದ ಜನತೆಯ ಆರೋಗ್ಯದ ದೃಷ್ಟಿಯಿಂದ ಈ ಆಸ್ಪತ್ರೆಯನ್ನು ತೆರೆಯಲಾಗಿದೆ. ನುರಿತ ವೈದ್ಯರಿಂದ ಸೂಕ್ತ ಚಿಕಿತ್ಸೆಯನ್ನ ನೀಡಲಾಗುತ್ತದೆ. ಆಸ್ಪತ್ರೆಯು ಸುಸಜ್ಜಿತವಾದ ಕಟ್ಟಡವನ್ನ ಹೊಂದಿದ್ದು, ಎಕ್ಸಲೇಟರ್, ಲ್ಯಾಬೊರೇಟರಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಹೊಂದಿದೆ. ಕಡು ಬಡವರಿಗೆ ಉಚಿತ ಚಿಕಿತ್ಸೆಯನ್ನ ನೀಡುವ ಉದ್ದೇಶವನ್ನ ಹೊಂದಿದೆ ಎಂದು ಮಾತನಾಡಿದರು.
ಸ್ಮರಣೀಯರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, ವಿಶ್ವ ಮಾನವತಾವಾದಿ ವಿಶ್ವಗುರು ಬಸವೇಶ್ವರರನ್ನು ಮೊದಲು ಮಾಡಿಕೊಂಡು ಹಾನಗಲ್ ಯತೀಶ್ವರರನ್ನು, ಕೋಲಾರ ಪರಂಪರೆಯನ್ನು, ಬೇಲೂರು ಪರಂಪರೆಯನ್ನು ಮನದಲ್ಲಿ ಸ್ಮರಿಸಿಕೊಂಡು ಕೋಲಾರ ಪಟ್ಟಣದಲ್ಲಿ ಡಾಕ್ಟರ್ ಮಠ್ ಅವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನಾ ಸಮಾರಂಭದ ಈ ಕಾರ್ಯಕ್ರಮ ಈ ಕೋಲಾರ ಪಟ್ಟಣದಲ್ಲಿ ಭಾಳ ಇತ್ತೀಚೆಗೆ ಮುಂದುವರೆದಂಥ ತಾಲೂಕಿನಲ್ಲಿ ನಮ್ಮ ಕೊಲ್ಹಾರ ಪಟ್ಟಣವೂ ಕೂಡ ಒಂದು. ಆ ಪಟ್ಟಣದಲ್ಲಿ ಜನಗಳ ಆರೋಗ್ಯ ದೃಷ್ಟಿಯಿಂದ ಹಲವು ಕಾರ್ಯಕ್ರಮಗಳನ್ನು ಮತ್ತು ಈಗ ತಾನೇ ನಿಯೋಜನೆಗೊಂಡಿರುವಂಥ ಡಾಕ್ಟರ್ ಮಠ್ ಅವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಜನಗಳಿಗೆ ಆರೋಗ್ಯವನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಈ ಉದ್ಘಾಟನೆಯನ್ನು, ಹಾಸ್ಪಿಟಲ್ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಮ್ಮ ಜನಗಳಿಗೆ ಬೇಕಾಗಿರೋದು ಆರೋಗ್ಯ. ಅಂತ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಇವತ್ತು ಮನುಷ್ಯ ಎಷ್ಟೇ ದುಡ್ಡನ್ನು ಗಳಿಸಿದರೂ ಕೂಡ, ಎಷ್ಟೇ ಹಣವನ್ನು ಗಳಿಸಿದರೂ ಕೂಡ, ಮನುಷ್ಯ ಎಷ್ಟೇ ಹಣದ ಹಿಂದೆ ಬೆನ್ನು ಹತ್ತಿದರೂ ಕೂಡ ಆರೋಗ್ಯವಂತನಾಗಿರಲಿಲ್ಲ ಅಂದ್ರೆ, ಆರೋಗ್ಯವನ್ನು ಕಾಪಾಡಿಕೊಂಡು ಹೋಗಲಿಲ್ಲ ಅಂದ್ರೆ ಆ ಎಷ್ಟೇ ದುಡ್ಡಿದ್ರೂ ಕೂಡ, ಹಣ ಇದ್ದರೂ ಕೂಡ ಅದು ಉಪಯೋಗಕ್ಕೆ ಬರೋದಿಲ್ಲ. ಅದಕ್ಕಾಗಿ ಇವತ್ತು ಡಾಕ್ಟರ್ ಮಠ್ ಅವರ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಏನೈತೆ, ಜನಗಳ ಆರೋಗ್ಯವನ್ನು ಕಾಪಾಡುವಂಥ, ಈ ನಾಡಿನೊಳಗೆ ದೊಡ್ಡ ಆಸ್ಪತ್ರೆಯಾಗಿ ಜನಗಳ ಸೇವೆಯನ್ನು ಮಾಡುವಂಥ ಆಸ್ಪತ್ರೆಯಾಗಿ ನಾಡಿನೊಳಗೆ ಬೆಳಗಲಿ ಅಂತ ನಾನು ಆಶಿಸುತ್ತಾ ನನ್ನ ಮಾತು.
ಡಾಕ್ಟರ್ ಭಟ್ ಕುಟುಂಬದವರು ಈ ದಿವಸ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ಉದ್ಘಾಟನಾ ಸಮಾರಂಭದ ರಾಮಲಲ್ಲಾ ಮೂರ್ತಿಯ ಪ್ರತಿಷ್ಠಾಪನೆಯ ಪವಿತ್ರ ಸಂದರ್ಭದಲ್ಲಿ ಬಡ ರೋಗಿಗಳಿಗೆ ಒಳ್ಳೆಯ ಚಿಕಿತ್ಸೆಯನ್ನು ಕೊಡಬೇಕು ಅಂತಕ್ಕಂಥ ಚಿಂತನೆಯಿಂದ ಶ್ರೀ ಮಠ್ ಡಾಕ್ಟರ್ ಕುಟುಂಬದ ವತಿಯಿಂದ ಕೋಲಾರ ಪಟ್ಟಣದಲ್ಲಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಈ ಆಸ್ಪತ್ರೆ ಮುಂದಿನ ದಿನದಲ್ಲಿ ಆ ರಾಮದೇವರ ಕೃಪೆಯಿಂದ, ಆಂಜನೇಯ ಸ್ವಾಮಿಯ ಕೃಪೆಯಿಂದ ಬಡ ರೋಗಿಗಳಿಗೆ ಯೋಗ್ಯ ಚಿಕಿತ್ಸೆಯನ್ನು ಕೊಡುವ ಮುಖಾಂತರವಾಗಿ ತನ್ನದೇ ಆಗಿರ್ತಕ್ಕಂಥ ಸಾಮಾಜಿಕ ಸೇವೆಯನ್ನು, ಧಾರ್ಮಿಕ ಸೇವೆಯನ್ನು ಮಾಡುವ ಮುಖಾಂತರವಾಗಿ ಉತ್ತರೋತ್ತರವಾಗಿ ಈ ಆಸ್ಪತ್ರೆಯ ನಡೆಸ್ತಕ್ಕಂಥ ಎಲ್ಲ ಜನರಿಗೆ ಒಳ್ಳೆಯದನ್ನು ರಾಮದೇವರು, ಆಂಜನೇಯ ಸ್ವಾಮಿ ಮಾಡಲಿ ಅಂತ ಅವ್ರಲ್ಲಿ ಬೇಡಿಕೊಂಡು ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ.
ಒಂದು ಬಹಳ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ದಿನ. ಯಾಕಂತ ಕೇಳಿದ್ರೆ ಇಡೀ ನಮ್ಮ ಭಾರತ ಅಷ್ಟೇ ಅಲ್ಲ, ಇಡೀ ಜಗತ್ತನ್ನೇ ಇವತ್ತು ನಮ್ಮ ದೇಶದತ್ತ ನೋಡುವಂಥ ಶ್ರೀ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆ, ಮೂರ್ತಿ ಪ್ರತಿಷ್ಠಾಪನೆ, ಮಂದಿರದ ಉದ್ಘಾಟನೆ ದಿವಸ ಇವತ್ತು ನಮ್ಮ ಕೋಲಾರದಲ್ಲಿ ಡಾಕ್ಟರ್ ಅರಬಿ ಮಠ್ ಅವರು ಕೂಡ ಒಂದು ಒಳ್ಳೆಯ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕೂಡ ಇವತ್ತು ತೆಗೆದಿದ್ದಾರೆ. ಭಾಳ ಸಂತೋಷದ ವಿಷಯ. ಯಾಕಂತ ಕೇಳಿದ್ರೆ ಇವತ್ತಿನ ಒಂದು ಸಮಾಜದಲ್ಲಿ ಎಲ್ಲರಿಗೂ ಒಂದು ಬಡ ಜನರಿಗೆ ಎಲ್ಲರಿಗೂ ನಮ್ಮ ಕೋಲಾರ ಪಟ್ಟಣದಲ್ಲಿ ಇವತ್ತು ಒಂದು ಹಾಸ್ಪಿಟಲ್ ಆಗಿ ಎಲ್ಲರಿಗೂ ಒಂದು ಉಪಯೋಗ ಆಗುವಂಥ ಕೆಲಸವನ್ನು ಕೂಡ ಡಾಕ್ಟರ್ ಅರಬಿ ಮಠ್ ಅವರು ಮಾಡಿದ್ದಾರೆ. ಯಾಕಂತಂದ್ರೆ ನಾವು ಬಿಜಾಪುರ, ಬಾಗಲಕೋಟೆ ನಾವು ಇಂಥ ಜಿಲ್ಲೆಗೆ ಹೋಗುವಂಥ ಸಂದರ್ಭದಲ್ಲಿ ಕೂಡ ಒಂದು ಒಳ್ಳೆಯ ಹಾಸ್ಪಿಟಲನ್ನು ಮಾಡಿ ಏನು ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡ್ಲಿಕ್ಕತ್ತಿದ್ದಾರೆ. ಅವರಿಗೆ ಬರುವ ದಿನಮಾನದಲ್ಲಿ ಆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಇದಕ್ಕಿಂತ ಹೆಚ್ಚಿನ ಉನ್ನತ ಮಟ್ಟದಲ್ಲಿ ಕೂಡ ಒಂದು ಆ ಭಗವಂತ ನಡೆಸಿಕೊಳ್ಳಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೀನಿ.
ಸ್ಪೆಷಾಲಿಟಿ ಹಾಸ್ಪಿಟಲ್ ಶಿವಾಜಿ ಸರ್ಕಲ್ ಹತ್ತಿರ ಇವತ್ತಿನ ಒಳ್ಳೆಯ ದಿನದಂದು ಇವರು ಏನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಚಾಲೂ ಮಾಡ್ಯಾರ, ಇದು ಸಂತೋಷದ ವಿಷಯ. ಇದಾದ ನಂತರ ಹಳ್ಳಿ ಊರ ಹಿಡ್ಕೊಂಡು ಹೊಸ ಊರು ತನೂ 25ರಿಂದ 30 ವರ್ಷದಿಂದ ಒಳ್ಳೆಯ ಸೇವೆ, ಒಳ್ಳೆಯ ಆರೋಗ್ಯ, ರೋಗಿಗಳ ಒಳ್ಳೆಯ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಈಗಾದರೂ ಕೂಡ ನುರಿತ ಡಾಕ್ಟ್ರನ್ನ ತಂದು ನುರಿತ ಡಾಕ್ಟರ್ ಕೂಡ ಇವರು ಬೆಳೆಯುವಂಥ ಪಟ್ಟಣ ಕೋಲಾರ ಪಟ್ಟಣ ತಾಲೂಕಾಗೈತಿ, ಬೆಳೆಯುವಂಥ ಪಟ್ಟಣ. ಈ ಪಟ್ಟಣದೊಳಗೆ ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಒಂದು ಯೋಗ್ಯ ಬೆಲೆಯಲ್ಲಿ ಅವ್ರಿಗೆ ಗುಣಪಡಿಸಿ ಅವ್ರ ಸೇವೆ ಮಾಡ್ಬೇಕಂತೇಳಿ ನನ್ನ ಅನಿಸಿಕೆ. ಇದಾದಮೇಲೆ ಒಳ್ಳೆಯ ರೀತಿಯಿಂದ ಇವರು ಆರೋಗ್ಯ ಹಾಸ್ಪಿಟಲ್ ಇದು ಬೆಳೀಲಿ, ಅವ್ರ ಕುಟುಂಬಕ್ಕೂ ಒಳ್ಳೆಯದಾಗಲಿ, ಜನರ ಸೇವೆ ಮಾಡಲಿ, ಬಡಬಗ್ರಿಗೆ ಏಳಿಗೆ ಮಾಡಲಿ. ದೌಡ್ ಗುಣಮುಖರಾಗಿ ಕೆಲವೊಬ್ರು ಬಡವ್ರು ಇರ್ತಾರೆ, ದುಡ್ಡು ಇರೋದಿಲ್ಲ, ಅಂಥವ್ರಿಗೆ ಸ್ವಲ್ಪ ಯೋಗ್ಯ ಬೆಲೆ, ಕಡಿಮೆ ಬೆಲೆಯನ್ನು ತೊಗೊಂಡು ಕ್ಯಾರಿ ಗುಣಪಡಿಸ್ಬೇಕಂತೇಳಿ ಆ ಡಾಕ್ಟ್ರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ. ಇದು ಬರ್ತಾ ಬರ್ತಾ ಅವ್ರ ಕುಟುಂಬಕ್ಕೂ ನಮ್ಮ ಊರಿಗೆ ಒಳ್ಳೇದಾಕ್ಯಾರಿ ಈ ಹಾಸ್ಪಿಟಲ್ ಒಳ್ಳೆ ರೀತಿಯಿಂದ ಬೆಳೀಲಿ ಅಂಥೇಳಿ ನಾನು ವಿನಂತಿ ಮಾಡ್ತೀನಿ.
ಕಂಬಿ ಮಠ ಅಂಥೇಳಿ ನಾವು ಈಗ ಹೊಸದಾಗಿ ಮಠ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ತೆಗಿತಾ ಓಪನ್ ಮಾಡ್ತಾ ಇದ್ವಿ. ಇವತ್ತೇ ಅಂದರೆ ರಾಮನ ಒಂದು ಜನ್ಮ ಆಚರಣೆಗೋಸ್ಕರ ಇವತ್ತಿನ ದಿನಾನೇ ನಾವೆಲ್ಲರೂ ಈ ಒಂದು ಮಲ್ಟಿ ಸ್ಪೆಷಾಲಿಟಿಯನ್ನು ಓಪನ್ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಎಲ್ಲ ರೀತಿಯ ಆರೋಗ್ಯ ಸಲಹೆಗಳು ಮತ್ತು ಎಲ್ಲ ರೀತಿಯ ಸ್ಪೆಷಲಿಸ್ಟ್ ಡಾಕ್ಟ್ರುಗಳು ಇನ್ಮೇಲಿಂದ ಕೋಲಾರದಲ್ಲಿ ನಿಮಗೆ ಎಲ್ಲರೂ ಸಿಗ್ತಾರೆ. ಡಾಕ್ಟರ್ ರಾಘವೇಂದ್ರ ಬಡಿಗೇರ್ ಅಂತ ಆರ್ಥೋಪೆಡಿಕ್ ಸರ್ಜನ್ ಇದ್ದಾರೆ. ಮತ್ತು ಡಾಕ್ಟರ್ ಸುಷ್ಮಿತಾ ಬಡಿಗೇರ್ ಅಂತ ENT ಅಂದರೆ ಕಣ್ಣು, ಕಿವಿ, ಮೂಗು ಇದೆಲ್ಲದ್ರ ಬಗ್ಗೆನೂ ನೋಡುವಂಥ ಒಬ್ಬ ಮೇಡಮ್ ಬರ್ತಿದ್ದಾರೆ. ಮತ್ತು ಮಲ್ಲಪ್ಪ ಹುಗ್ಗಿ ಸರ್ ಅಂತ 15 ದಿವ್ಸಕ್ಕೊಮ್ಮೆ ನ್ಯೂರೋ ಸ್ಪೆಷಲಿಸ್ಟ್ ಅಂದರೆ ಮೊಣ್ಕಾಲು ನೋವು, ಬೆನ್ನು ನೋವು, ನರಗಳ ಬಗ್ಗೆ ಎಲ್ಲ ರೀತಿಯಾದ ತೊಂದರೆಗಳಿದ್ದರೆ ಅವರು ಬಂದು ಎಲ್ಲ ರೀತಿಯಿಂದ ಚೆಕ್ ಮಾಡ್ತಾರೆ. ಮತ್ತು ಅಕ್ಷಯ್ ಮೂರ್ತಿ MR ಅಂತ ಹೇಳಿ ಅವರು ಕಾರ್ಡಿಯಾಕ್ ಮತ್ತು ಶುಗರ್ ಸ್ಪೆಷಲಿಸ್ಟ್ ಇದ್ದಾರೆ. ಅವರು ನಿಮಗೆ ಯಾವಾಗ ಬೇಕು ಅವಾಗ ಬಂದರೆ ಸಿಗ್ತಾರೆ. ಮತ್ತು ಕಕರ್ಲಾ ಸಂದೀಪ್ ಅಂತ ಹೇಳಿ ಅವರು MS orthopaedic ಇದ್ದಾರೆ. ಮತ್ತು ನಮ್ಮಲ್ಲಿ ಎಕ್ಸ್ರೇ, ಲ್ಯಾಬು ಎಲ್ಲ ರೀತಿಯಾದ ಫೆಸಿಲಿಟಿಗಳು ಸಿಗುತ್ತೆ. ಎಲ್ಲರಿಗೂ ಒಂದು ಒಳ್ಳೆಯ ಆರೋಗ್ಯವನ್ನು ಸೃಷ್ಟಿಸುವ ಸಲುವಾಗಿ ಮಠ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಓಪನ್ ಮಾಡಲಾಗಿದೆ. ನಿಮಗೆ ಗೊತ್ತಿರುವ ಡಾಕ್ಟ್ರ್ ಅಂದರೆ ಡಾಕ್ಟರ್ RB Math ಅಂತ ಪೂಜಾ ಕ್ಲಿನಿಕ್ ಅವ್ರದ್ದೇ ಇದು ಓಪನ್ ಆಗಿರೋದು. ಅವ್ರ ಮಗನಾದ ಡಾಕ್ಟರ್ MR Math ಅವರು ಇಲ್ಲೇ ಇರುತ್ತಾರೆ. ಅವರೆಲ್ಲರೂ ನಿಮಗೆ ಸರಿಯಾದ ಆರೋಗ್ಯವನ್ನು ಕಾಪಾಡುತ್ತಾರೆ.
ವೈದ್ಯರು. ನಾವು ಈ ಕೋಲಾರ ಪಟ್ಟಣದಲ್ಲಿ ಈಗಾಗಲೇ 20-25 ವರ್ಷದಿಂದ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀವಿ.
ಆನಂತರ ಈಗ ನಮ್ಮ ಮಕ್ಕಳು ಇಬ್ಬರು BMS ಮುಗಿಸಿದ್ದು, ಅವರು ಕೂಡ ತಮ್ಮ ಸೇವೆಗಾಗಿ ಇಲ್ಲಿ ಒಂದು ಹೊಸ ಡಾಕ್ಟರ್ ಮಠ್ ಅಂತಕ್ಕಂಥ ಒಂದು ಹೊಸ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ಈ ಹಾಸ್ಪಿಟಲ್ದ ಸದುಪಯೋಗ ಪಡಿಸ್ಕೋಬೇಕಂತ ತಮ್ಮಲ್ಲಿ ವಿನಂತಿ, ಎಲ್ಲ ಜನರಿಗೂ ವಿನಂತಿಸ್ತೇನೆ.
ಎಲ್ಲ ಜನರಲ್ಲಿ
ಅದೇ ರೀತಿ ನಮ್ಮಲ್ಲಿ ಇನ್ನೂ ಹೆಚ್ಚಿನ ಒಂದು ಹೊಸ ಹೊಸ ಸ್ಪೆಷಲಿಸ್ಟ್ ವೈದ್ಯರು, ಆಮೇಲೆ ಜನರಿಗೆ ಅವಶ್ಯಕತೆ ಇರತಕ್ಕಂಥ ವೈದ್ಯಕೀಯ ಸೇವೆಯನ್ನು ಇಲ್ಲಿ ಸಲ್ಲಿಸಿ ಕೊಡಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಆಸ್ಪತ್ರೆಯನ್ನು ಈಗ ಪ್ರಾರಂಭಿಸ್ತಾ ಇದ್ದೇವೆ. ಕಾರಣ ಮತ್ತು ನಮ್ಮಲ್ಲಿ ಲ್ಯಾಬೊರೇಟ್ರಿ ಮತ್ತು ಆಮೇಲೆ ಎಕ್ಸ್ರೇ, IPD section, ಆಮೇಲೆ ನುರಿತ ವೈದ್ಯರನ್ನು ಕೂಡ ನಾವು ಇದರಲ್ಲಿ ಅಳವಡಿಸ್ಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಸೇವೆ ಸಲ್ಲಿಸಬೇಕಂತ ನಾವು ಒಂದು ನಿರ್ಧಾರ ಮಾಡಿದ್ದೇವೆ.
ಎಲ್ಲ ಸುಸಜ್ಜಿತ.
ಅದಕ್ಕೆ ತಾವೆಲ್ಲರೂ ನಮ್ಮ ಆಸ್ಪತ್ರೆಯ ಒಂದು ಸೇವೆಯನ್ನು ಸದುಪಯೋಗ ಪಡಿಸ್ಕೋಬೇಕನ್ನುವಂಥ ಮಾತನ್ನು ಹೇಳ್ತಾ.
ಜಯ ಮಂಗಲಂ ಜಯ ನಮ ಪಾರ್ವತೇಶ್ವರ ಮಹಾದೇವ. ಜೈ ಶ್ರೀ ಗುರು ಪ್ರಭುಕುಮಾರ ಶಿವಾಚಾರ್ಯ ಮಹಾರಾಜ್ ಕಿ ಜೈ.
चांदनी फंक्शन हॉल का बड़ा धमाका ऑफर, 15 साल पूरे होने की खुशी में 35% का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के 15 साल पूरे होने पर अब आपके लिए लाया है अपने किराए में धमाकेदार ऑफर, वह भी 35% डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor BR Ambedkar stadium के करीब, APMC road, Bijapur, या स्क्रीन पर दिए गए नंबर्स पर कॉल करें।